ನಾನು ಗುರುಸ್ವಾಮಿ ಅಂತ BS Basanahalli ಗ್ರಾಮದ ನಿವಾಸಿಯಾಗಿರ್ತೇನೆ. ಈ ನಮಗೆ ಕೆಲವು ದಾಖಲೆಗಳು ಕುಶಾಲನಗರ ನಾಡ ಕಚೇರಿಯಲ್ಲಿ ಸಿಕ್ಕೋದು ದಿನ ದಿನ ರೈತರಿಗೆ ಭಾರಿ ತೊಂದರೆ ಐತೆ. RTC ಆಗಲಿ, MR ಆಗಲಿ, ತಂದೆ ರೇಷನ್ ಕಾರ್ಡ್, ಗ್ರಾಮೀಣ ಟ್ಯಾಕ್ಸ್, ಇದೆಲ್ಲ ದಿನ ದಿನ ಕೆಲಸ ಬಿಟ್ಟು, ರೈತರ ಕೆಲಸ ಬಿಟ್ಟು ಹೋಗೋಂಥ ಕಾಲಾವಕಾಶ ಇತ್ತು. ಈಗ ನಮ್ಮ ಗ್ರಾಮ ಪಂಚಾಯತಿ ಗುಡ್ಡೇಸಲ್ಲಿ ನೂರಾರು ದಾಖಲೆಗಳು ನಮಗೆ ಇಲ್ಲೇ ಒದಗಿಸಿ ಕೊಡ್ತಾ ಇದ್ದಾರೆ.
ನನ್ನ ಹೆಸರು ಸವಿತಾ, ಜನ್ನಾಪುರ ಗ್ರಾಮ, ಬೇಡಳ್ಳಿ ಗ್ರಾಮ ಪಂಚಾಯತಿ, ಸಕಲೇಶ್ಪುರ. ನಾನು ಗ್ರಾಮ ಪಂಚಾಯತಿ ಹತ್ರ ಬಂದೆ ಪಹಣಿ ತಗೊಳ್ಳೋಕ್ಕೋಸ್ಕರ. ಹಾಗೇನೆ ಆನ್ಲೈನ್ ಮೂಲಕ ಇಲ್ಲಿ ಕೆಲವು ಆದಾಯ ದೃಢೀಕರಣ ಪತ್ರ ಎಲ್ಲ ಇಲ್ಲಿ ಸೌಲಭ್ಯಗಳು ದೊರೆಯುತ್ತವೆ. ಹಾಗಾಗಿ ನನಗೂ ಅನುಕೂಲ ಆಯಿತು, ಎಲ್ಲ ಸಾರ್ವಜನಿಕರಿಗೂ ಅನುಕೂಲ ಆಗುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಖುಷಿಯಾಗಿದೆ. ಈ ಸೌಲಭ್ಯಗಳೆಲ್ಲವೂ ಬಾಪೂಜಿ ಕೇಂದ್ರದಲ್ಲೇ ದೊರೆಯುತ್ತವೆ. ಹಾಗೆ ಎಲ್ಲ ಸಾರ್ವಜನಿಕರು ಬಂದು ಸದುಪಯೋಗ ಪಡ್ಕೊಳ್ಳಿ ಅಂತ.